ದಾವಣಗೆರೆಯಲ್ಲಿಂದು ಏರ್ಪಡಿಸಿದ್ದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ರಾಷ್ಟ್ರೀಯ ಕೃಷಿ ಕೀಟವಾರು ಸಂಶೋಧನಾ ಮಂಡಳಿಯ ಅಧಿಕಾರಿ ಡಾಕ್ಟರ್ ಸಾಗರ್ ಉದ್ಘಾಟಿಸಿದರು. ಕೃಷಿ, ತೋಟಗಾರಿಕೆ ಹಾಗೂ ಮೀನುಗಾರಿಕೆ ಇಲಾಖೆಯ ಅಧಿಕಾರಿಗಳು, ತಜ್ಞರು ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಮಾತನಾಡಿದ ಡಾಕ್ಟರ್ ಸಾಗರ್, ಕೃಷಿ ಅಭಿವೃದ್ಧಿ ಮತ್ತು ರೈತರ ಆದಾಯ ದ್ವಿಗುಣಗೊಳಿಸುವ ಮಹತ್ವಾಕಾಂಕ್ಷೆಯಿಂದ ಕೇಂದ್ರ ಸರ್ಕಾರ ಈ ಅಭಿಯಾನವನ್ನ ಹಮ್ಮಿಕೊಂಡಿದೆ. ಇದರ ಅಡಿಯಲ್ಲಿ ಮುಂಗಾರು ಹಂಗಾಮಿನಲ್ಲಿ ರೈತರು ಬೆಳೆಯಬೇಕಾದ ಬೆಳೆಗಳ ಮಾಹಿತಿ, ಕೀಟನಾಶಕಗಳ ಬಳಕೆ ಕುರಿತು ಜಾಗೃತಿ ಹಾಗೂ ರೈತರಿಗೆ ಕೇಂದ್ರ ಸರ್ಕಾರದ ಜಾರಿಗೊಳಿಸಿರುವ ವಿವಿಧ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಲಾಗುವುದು ಎಂದರು. ಡಾಕ್ಟರ್ ಅವಿನಾಶ್ ಮಾತನಾಡುತ್ತಾ, ಮುಂಗಾರು ಹಂಗಾಮಿನಲ್ಲಿ ಯಾವ ಯಾವ ತಳಿಗಳನ್ನು ಬೆಳೆದರೆ ಹೆಚ್ಚಿನ ಇಳುವರಿ ಬರಲಿದೆ, ಆ ಮೂಲಕ ರೈತರ ಆದಾಯವನ್ನು ಹೆಚ್ಚಿಸಿಕೊಳ್ಳುವ ಕುರಿತು ಅಭಿಯಾನದಡಿ ಮಾಹಿತಿ ನೀಡಲಾಗುವುದು ಎಂದು ಹೇಳಿದರು. ಡಾಕ್ಟರ್ ತಿಮ್ಮಣ್ಣ, ಕೇವಲ ಇಳುವರಿ ಹೆಚ್ಚಾದರೆ ಸಾಲದು, ಮಣ್ಣಿನ ಆರೋಗ್ಯವೂ ಅಷ್ಟೇ ಮುಖ್ಯ. ಮಣ್ಣಿನ ಆರೋಗ್ಯ ರಕ್ಷಣೆಯತ್ತ ರೈತರು ಗಮನ ಹರಿಸಬೇಕು. ಈ ಕುರಿತಂತೆಯೂ ಕೂಡ ರೈತರಿಗೆ ಅರಿವು ಮೂಡಿಸಲಾಗುವುದು. ಬೆಳೆಗಳಿಗೆ ಎಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ಬಳಕೆ ಮಾಡಬೇಕೆಂದು ಮಾಹಿತಿ ನೀಡಲಾಗುವುದು ಎಂದರು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶ್ರೀಮತಿ ನಿರ್ಮಲಾ
ಬೆಳೆಗಳಿಗೆ ಎರೆ ಎರೆಭೂಮಿ.
ಆನಗೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರಿಗೆ.
ಈ ಒಂದು ಕಾರ್ಯಕ್ರಮವನ್ನು ಆ, ಭಾರತ ಸರ್ಕಾರ ಒಂದು ಹೆಮ್ಮೆಯ ಯೋಜನೆಯಾಗಿ ಆ, ಹಮ್ಮಿಕೊಂಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಇಂದು ನಾವು ವಿದ್ಯುಕ್ತವಾಗಿ ಚಾಲನೆ ನೀಡಿದ್ದು ಅದು ಐಸಿಆರ್ ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆ ಇವರ ಆ, ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇವತ್ತು ಚಾಲನೆ ಮಾಡಿದ್ದೀವಿ. ರೈತರ ಅಭಿವೃದ್ಧಿಗಾಗಿ ರೈತರ ರೈತರಿಗೆ ಯಾವ ಯಾವ ಕಾರ್ಯಕ್ರಮಗಳು ಆ, ಕೃಷಿ ಇಲಾಖೆಯಿಂದ ಆಗಿರ್ಬೋದು ಅಥವಾ ಸಂಶೋಧನಾ ಕೇಂದ್ರಗಳಾಗಿರ್ಬೋದು, ಯಾವ ಯಾವ ರೀತಿ ತಕ್- ಆ, ತಾಂತ್ರಿಕತೆಗಳಿದಾವೋ ಎಲ್ಲನೂ ರೈತರಿಗೋಸ್ಕರ ತಲುಪಿಸೋ ಒಂದು ಆ, ಆ, ನಿಟ್ಟಿನಿಂದ ಈ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ವಿ.
ತಗೊಬೋದು ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನ ಕೊಡಲಿದ್ದೇವೆ. ಅದರ ಜೊತೆ ಜೊತೆಯಾಗಿ ಸೊ ನಾವು ಆ ಒಂದು ಬಿತ್ತಿದ ನಂತರದಲ್ಲಿ ಬರ್ತಕ್ಕಂತಹ ರೋಗ ಕೀಟಗಳ ಬಗ್ಗೆ ಮತ್ತೆ ಅದಕ್ಕೆ ತೆಗೆದುಕೊಳ್ಳಬೇಕಾದಂತಹ ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಮತ್ತೆ ಇದಲ್ದಲೆ ಸ- ಭಾರತ ಸರ್ಕಾರದಿಂದ ಇರತಕ್ಕಂತಹ ವಿವಿಧ ಯೋಜನೆಗಳ ಬಗ್ಗೆನೂ ಕೂಡ ನಾವು ರೈತರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಾಹಿತಿಯನ್ನ ಆ, ಕೊಡಕ್ಕೆ ಅಂತಲೇ ನಾವು ಈ ಒಂದು ಆ, ಕಾರ್ಯಕ್ರಮನ ಹಮ್ಮಿಕೊಂಡಿರೋದು.
ಆ ನಿಟ್ಟಿನಲ್ಲಿ ಸಮಗ್ರ ಕೃಷಿ ಪದ್ಧತಿ ಮತ್ತು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅಥವಾ ಸಾವಯವ ಕೃಷಿ ಅಂತೀವಿ. ಈ ಎಲ್ಲಾ ಮೂಲ ಏನಂದ್ರೆ ಮಣ್ಣಿನ ಆರೋಗ್ಯ, ಮಣ್ಣಿನ ಮಹತ್ವವನ್ನು ಫಸ್ಟ್ ಅರಿಬೇಕು. ಮತ್ತು ನಮ್ಮ ಮಣ್ಣು, ನಮ್ಮ ಹೊಲ, ನಮ್ಮ ಜಮೀನು ಇರ್ಬೋದು, ನಮ್ಮ ಪ್ರದೇಶ ಯಾವ ಬೆಳೆ ಬೆಳೆಯಕ್ಕೆ ಸೂಕ್ತವಾಗಿದೆ ಅನ್ನೋದು ಫಸ್ಟ್ ಅರ್ಥಕೋಬೇಕು. ಆ ನಿಟ್ಟಿನಲ್ಲಿ ನಾವು ಬೆಳೆ ಬೆಳೆ ಮಣ್ಣನ್ನು ಸೆಲೆಕ್ಷನ್ ಮಾಡೋದು ಅಥವಾ ಬೆ- ಉಳುಮೆ ಮಾಡೋದ್ರಿಂದ ಹಿಡಿದು ಕಟಾವಿನ ಹಂತದವರೆಗೂ ಸಹ ತಾಂತ್ರಿಕತೆಯನ್ನು ಅಳವಡಿಕೆ ಮಾಡ್ಕೋಬೇಕು.
ಒಂದು ಆಹಾರ ಬೆಳೆಯಾಗಿ ಅದನ್ನ ಬೆಳಕಬೇಕು ಅಷ್ಟೇ ವಿನ ನಾವು ಅದನ್ನ ಲಾರ್ಜ್ ಸ್ಕೇಲ್ ಮಾಡಿದ್ರೆ ಮಾರ್ಕೆಟಿಂಗ್ ಒಂದ್ ಸ್ವಲ್ಪ ತೊಂದರೆ ಐತಿ. ಹಂಗಾಗಿ ಎಲ್ಲಾ ರೈತರು ಆ ಕೃಷಿ ಹೊಂಡದಲ್ಲಿ ಮೀನ್ ಮರಿ ಬಿಟ್ಕೊಳ್ಳಿ, ಆದ್ರೆ ಅದನ್ನೇ ಯಥೇಚ್ಛವಾಗಿ ಮಾಡೋದಲ್ಲ, ಬೇರೆ ಅದರಲ್ಲಿ ಮಾಡಕ್ ಬರ್ತೈತಿ. ಹೊಸ ಹೊಸ ಇದಾವೆ, ಅವನ್ನೆಲ್ಲವನು ಇಲಾಖೆಯ ಒಂದು ಮಾರ್ಗದರ್ಶನದ ಮೇಲೆ ಅವನ್ನೆಲ್ಲ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನ.
ಮತ್ತೆ ಅದರಿಂದ ಕುರಿ ಮತ್ತು ಮೇಕೆ ಮತ್ತು ದನ ಕರುಗಳು ಎಲ್ಲವನ್ನು ಸಾಕೋದ್ರಿಂದ ಒಂದು ಬೆಳೆ ಮತ್ತು ಅಕ್ಕಡಿ ಬೆಳೆಗಳನ್ನು ಬೆಳೀತದವೆ. ಎಲ್ಲ ಬೆಳೆ ಒಂದ್ ಬೆಳೆ ಸಮತೋಲನವಾದರೆ ಯಾವುದೇ ರೀತಿಯಲ್ಲಿ ಸುಸ್ಥಿರವಾದ ಮ- ರೈತನ ಆರ್ಥಿಕ ಸಂಕಷ್ಟ ಸಿಲುಕೋದಿಲ್ಲ. ಯಾವ್ದಾರ ಬೆಳೆ ಒಂದು ಕೈ ಕೊಟ್ರೆ ಯಾವುದೇ ರೀತಿಯಲ್ಲಿ ಅವ್ನ ಆರ್ಥಿಕ ಸ್ಥಿತಿಯಲ್ಲಿ ಒಂದು ಸೂಕ್ಷ್ಮದಿಂದ ಸಮಗ್ರ ಕೃಷಿಯಿಂದ ಕೃಷಿ ಇಲಾಖೆ ಅಧಿಕಾರಿಗಳಾದ ಮೇಡಿ ಸಾಹೇಬರು ಮತ್ತು ನಮ್ಮ ಹೇಮಂತ್ ಸರ್ ಈ ಮತ್ತೆ ಮಾಹಿತಿ ಆಗಿನಾಗಿ ನಾವು ಕೇಳ್ತಿರ್ತೇವೆ ಸರ್.